ನಮಸ್ಕಾರ ಎಲ್ಲರಿಗೂ, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾನು ನಮ್ಮೂರಿನ ರಥೋತ್ಸವ ಹೇಗೆ ನಡೆಯುತ್ತೆ ಅಂತ ತೋರಿಸ್ತಾ ಇದ್ದೀನಿ. ಹಾಗೆ ರಥದಲ್ಲಿ ಒಂದು ಪವಾಡ ಕೂಡ ನಡೆದಿದೆ, ಅದನ್ನು ಕೂಡ ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ವಿಡಿಯೋನ ಎಂಡ್ವರೆಗೂ ನೋಡಿ, ಯಾರೂ ಮಿಸ್ ಮಾಡ್ಕೋಬೇಡಿ. ಹಾಗೆ ಈ ಸಲ ಕೊಟ್ಟೂರಿಗೆ ಬರೋಕ್ಕಾಗಿಲ್ಲ ರಥೋತ್ಸವಕ್ಕೆ ಅನ್ನೋರು ಈ ವಿಡಿಯೋನ ಮಿಸ್ ಮಾಡ್ದಲೇ ನೋಡಿ, ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ. ಹಾಗೆ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ಈ ವಿಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನನಗೆ ಸಪೋರ್ಟ್ ಮಾಡಿ. ಹಾಗೆ ರಥೋತ್ಸವಕ್ಕೆ ಅಂತ ಈ ಸಲ ಲಕ್ಷಾಂತರ ಜನನೇ ಬಂದಿದ್ರು ಅಂತಲೇ ಹೇಳ್ಬೋದು. ರಥೋತ್ಸವ ನಡಿಬೇಕು ಅಂತಂದರೆ ಕೆಲವೊಂದಷ್ಟು ನಿಯಮಗಳು ಇದೆ. ಅದೇನು ಅಂತ ಅಂದರೆ, ಮೊದಲು ಕೊಟ್ಟೂರೇಶ್ವರನಿಗೆ ದಲಿತರ ಮನೆಯಿಂದ ತಂದಿರುವ ಗಿಣ್ಣದ ನೈವೇದ್ಯ ಮಾಡಿಬಿಟ್ಟು ಅವರೇ ಕಳಸವನ್ನು ಬೆಳಗಬೇಕು. ಆವಾಗ ರಥೋತ್ಸವ ಪ್ರಾರಂಭವಾಗತ್ತೆ. ಇದರಿಂದ ನಮಗೆ ಗೊತ್ತಾಗುತ್ತೆ ಇಲ್ಲಿ ಜಾತಿಯ ಭೇದ ಭಾವ ಏನೂ ಇಲ್ಲ ಅಂತ. ಈಗ ನಿಮಗಲ್ಲಿ ಕಾಣಿಸ್ತಾ ಇರ್ಬೋದು ನಂದಿ ಕೋಲು, ಅಲ್ಲಿ ಪಲ್ಲಕ್ಕಿ ಇದೆ. ಪಲ್ಲಕ್ಕಿಯಲ್ಲಿ ಕೊಟ್ಟೂರೇಶ್ವರನ ಮೂರ್ತಿ ಇರತ್ತೆ. ನೈವೇದ್ಯ ಆದಮೇಲೆ ದೇವಸ್ಥಾನದಿಂದ ರಥ ಇರುವಂಥ ಸ್ಥಳಕ್ಕೆ ಪಲ್ಲಕ್ಕಿಯಿಂದ ಮೂರ್ತಿಯನ್ನು ತಗೊಂಡು ಬರ್ತಾರೆ. ಅದಾದಮೇಲೆ ರಥವನ್ನು ಪಲ್ಲಕ್ಕಿಯಿಂದ ಮೂರು ಬಾರಿ ಸುತ್ತಾಕಿಸ್ತಾರೆ. ನೀವೇ ನೋಡ್ತಾ ಇರ್ಬೋದು, ಅಲ್ಲಿ ಪಲ್ಲಕ್ಕಿ ಇದೆ. ಪಲ್ಲಕ್ಕಿಯನ್ನು ತ್ರೀ ಟೈಮ್ಸ್ ರಥವನ್ನು ಸುತ್ತಾಕ್ತಾರೆ. ಈಗ ದೇವ್ರನ್ನ ಪಲ್ಲಕ್ಕಿಯಿಂದ ರಥ ಒಳಗಡೆ ಕೂರಿಸ್ತಾರೆ. ದೇವ್ರನ್ನ ರಥದಲ್ಲಿ ಕೂರಿಸಿ ಆದಮೇಲೆ ಕರೆಕ್ಟು ಮೂಲ ನಕ್ಷತ್ರದಲ್ಲಿ ರಥ ಮುಂದೆ ಹೋಗುತ್ತೆ. ಯಾರು ಎಳೆಯೋದು ಬೇಡ, ಕರೆಕ್ಟು ಮೂಲ ನಕ್ಷತ್ರದಲ್ಲಿ ರಥ ತನ್ನಷ್ಟು ತಾನೇ ಮುಂದೆ ಹೋಗುತ್ತೆ. ಇದೇ ಪ್ರತಿ ವರ್ಷ ಇದೇ ಥರನೇ ಆಗೋದು. ಈ ವರ್ಷವೂ ಅದೇ ಥರ ಮುಂದೆ ಹೋಗ್ಬಿಟ್ಟು ಎರಡು ಅಡಿ ಮುಂದೆ ಹೋಗಿ ಸ್ಟಾಪ್ ಆಗಿದೆ. ಯಾಕೆ ಅಂತ ಹೇಳಿದ್ರೆ ಆ ರಥದ ಹಗ್ಗ ಕಟ್ಟಾಗ್ಬಿಟ್ಟಿದೆ. ಎಳೆದ್ರು ಮುಂದಕ್ಕೆ ರಥ ಮುಂದೆ ಹೋಗ್ತಾ ಇಲ್ಲ. ಸೊ ಯಾಕೆ ಹೋಗ್ತಾ ಇಲ್ಲ ಅಂತ ಅಲ್ಲಿ ಚೆಕ್ ಮಾಡಿ ನೋಡಿದ್ರೆ ಹಗ್ಗ ಕಟ್ಟಾಗಿದೆ ಅಂತ ಗೊತ್ತಾಗಿದೆ. ಸೊ ಇಮ್ಮಿಡಿಯೇಟಾಗಿ ಹಗ್ಗನ ಅವರೆಲ್ಲ ಗಂಟಾಕಿ ಕಟ್ಟಿ ರೆಡಿ ಮಾಡಿದ್ದಾರೆ. ಅದಾದಮೇಲೆ ರಥವನ್ನು ಎಳಿತಾ ಇದ್ದಾರೆ, ಆದರೂ ಕೂಡ ಮುಂದೆ ಹೋಗ್ತಾ ಇಲ್ಲ.
ಥರ್ಟಿ ಮಿನಿಟ್ಸ್ ಅದು ಹಾಗೆ ಇತ್ತು, ಮುಂದಕ್ಕೆ ಹೋಗಲೇ ಇಲ್ಲ. ಎಷ್ಟು ಹೇಳಿದ್ರು ಯಾಕೆ ಹೋಗ್ತಾ ಇಲ್ಲ ಅಂತೆಲ್ಲ ಚೆಕ್ ಮಾಡಿ ರಥವನ್ನು ಒಂದು ಸಲ ಫುಲ್ಲು ಚೆಕ್ ಮಾಡಿದ್ರೆ ಆ ರಥದ ಒಳಗಡೆ ಅಲ್ಲೇ ಸುಸ್ತಾಗಿ ಒಬ್ಬ ಬಡಿಗ ಕುಡಿದ್ಬಿಟ್ಟು ಮಲ್ಕೊಂಡ್ಬಿಟ್ಟಿದ್ದಾನೆ. ಹಾಗಾಗಿ ರಥ ಮುಂದಕ್ಕೆ ಹೋಗ್ತಾ ಇಲ್ಲ. ಸ್ಕ್ರೀನ್ ರೈಟ್ ಸೈಡಲ್ಲಿ ವಿಡಿಯೋ ಹಾಕ್ತೀನಿ ನೋಡಿ. ಅವನನ್ನು ಕೆಳಗಡೆ ಇಳಿಸೋವರೆಗೂ ರಥ ಮುಂದಕ್ಕೆ ಹೋಗಿಲ್ಲ. ಅವನು ಕೆಳಗೆ ಇಳ್ದಿ ಕೆಳಗೆ ಇಳಿಸಿದ ತಕ್ಷಣ ರಥ ಮುಂದಕ್ಕೆ ಹೋಗಿದೆ. ಇದೊಂದು ಪವಾಡ ಪವಾಡ ಅಂತಲೇ ಹೇಳ್ಬೋದು. ಕೊಟ್ಟೂರು ದೊರೆಯೇ ನಿನಗ್ಯಾರು ಸರಿಯೇ, ಸರಿ ಸರಿ ಅಂದವನ ಹಲ್ಲು ಮುರಿಯೇ ಬಹುಪರಾಕ್ ಅಂತ ಹೇಳ್ತಾರೆ. ಕೊಟ್ಟೂರೇಶ್ವರನಿಗೆ ಯಾರೂ ಸರಿಯಲ್ಲ, ಸರಿ ಸರಿ ಅಂತ ಹೇಳಿದವ್ರಿಗೆ ಅವ್ರ ಹಲ್ಲನ್ನು ಮುರಿ ಅನ್ನೋ ಅರ್ಥ ಇದು. ಅದಾದಮೇಲೆ ರಥೋತ್ಸವ ತುಂಬ ಅದ್ಧೂರಿಯಾಗಿ ನಡೀತು. ನೋಡ್ತಾ ಇರ್ಬೋದು ಎಷ್ಟು ಜನ ಎಲ್ಲಿ ಬೇಕೋ ಅಲ್ಲಿ ಜನ ಕೂತ್ಕೊಂಡು ನೋಡ್ತಾರೆ. ಲಕ್ಷಾಂತರ ಜನನೇ ಸೇರಿದ್ರು. ಎಲ್ಲೆಲ್ಲಿಂದಲೂ ನಡ್ಕೊಂಡು ಬಂದಿದ್ರು. ಹುಬ್ಬಳ್ಳಿ, ಹಾವೇರಿ, ರಾಣೆಬೆನ್ನೂರು, ಚಿತ್ರದುರ್ಗ, ಕೂಡ್ಲಿಗಿ ಈ ಥರ. ತುಂಬ ಬಿಸಿಲು ಇತ್ತು ಈ ಸಲ, ಆದ್ರೂ ಅಷ್ಟು ಜನ ಪಾದಯಾತ್ರೆ ಬಂದಿದ್ರು ಅಂತಲೇ ಹೇಳ್ಬೋದು. ರಥೋತ್ಸವದ ಮುಂಚೆ ದಿನದ ವಿಡಿಯೋ ಹಾಗೆ ಕೊಟ್ಟೂರೇಶ್ವರನ ದರ್ಶನದ ವಿಡಿಯೋ ಅದೆಲ್ಲ ವಿಡಿಯೋನು ನಾನು ಹಾಕಿದ್ದೀನಿ. ನೋಡಿಲ್ಲ ಅಂದರೆ ನೋಡ್ಕೊಂಬನ್ನಿ. ಆ ವಿಡಿಯೋ ಲಿಂಕ್ಸ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಎಲ್ಲ ವೀಡಿಯೋಸ್ನು ನೋಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ರಥೋತ್ಸವ ಮುಗಿದಾದ್ಮೇಲೆ ಜಾತ್ರೆ ಶುರುವಾಗುತ್ತೆ. ಹಾಗೆ ನಾಟಕಗಳೂ ಕೂಡ ಎಲ್ಲ ಇರತ್ತೆ. ಆ ವಿಡಿಯೋಗಳನ್ನು ನಾನು ಮುಂದಿನ ವಿಡಿಯೋದಲ್ಲಿ ಹಾಕ್ತೀನಿ. ಆ ವಿಡಿಯೋಗಳನ್ನ ನೋಡಿ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಹಾಗೆ ಜನ ನೋಡಿ, ಇವರೆಲ್ಲರೂ ರಥೋತ್ಸವ ನೋಡ್ಕೊಂಡ್ಬಿಟ್ಟು ವಾಪಸ್ ಹೋಗ್ತಾ ಇರೋದು. ಅಷ್ಟು ಜನ ಅಲ್ಲಿ ರಥೋತ್ಸವದ ಹತ್ರನೂ ಅಷ್ಟು ಜನ ಇದ್ದರು. ಇವರೆಲ್ಲ ತೇರು ಎಳ್ದಿದ ತಕ್ಷಣವೇ ಅವ್ರವ್ರ ಊರುಗಳಿಗೆ ಹೊರಟ್ಬಿಡ್ತಾರೆ. ನೋಡಿದ್ರೆಲ್ಲ ನಮ್ಮೂರಿನ ರಥೋತ್ಸವ ಹೇಗೆ ನಡೆಯುತ್ತೆ, ಏನೆಲ್ಲ ನಿಯಮಗಳು ಇರುತ್ತೆ, ಹೇ ಕೊಟ್ಟೂರೇಶ್ವರನ ಪವಾಡಗಳು ಏನೆಲ್ಲ ಅಂತ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ನಾನು ತಿಳ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಏನಾದರೂ ಇದ್ದರೆ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.